ತುಂಬ ಕಷ್ಟಪಡ್ತಿದ್ದೀವಿ, ಏಳಿಗೆನೇ ಆಗ್ತಿಲ್ಲ, ಎಷ್ಟು ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ಲ, ಏನು ಮಾಡೋದು ಇದಕ್ಕೆ ಅಂತ ಒಂದು ನಿಟ್ಟಲ್ಲಿ ಒಂದು ಕಡೆ ಒಂದಷ್ಟು ಜನ ಯೋಚನೆ ಮಾಡ್ತಿರ್ತಾರೆ. ಕೆಲವರು ಇವಾಗ ಮನೆ ಕಟ್ಟೋಕ್ಕೆ ಶುರು ಮಾಡಿರ್ತಾರೆ ಅಥವಾ ಒಂದು ಸೈಟ್ ತೊಗೊಳಕ್ಕೆ ತುಂಬ ಪ್ರಯತ್ನ ಪಡ್ತಿರ್ತಾರೆ. ಏನಪ್ಪ ಮಾಡೋದು, ಎಷ್ಟು ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ಲ, ಮನೇಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡ್ತಿ ಕಿರಿಕಿರಿ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಅಡಚಣೆ, ಮಕ್ಕಳು ಚೆನ್ನಾಗಿ ಓದ್ತಿಲ್ಲ, ಮಕ್ಕಳು ಆರೋಗ್ಯದಲ್ಲಿ ಏರುಪೇರು, ಎಷ್ಟು ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ಲ, ಏನು ಮಾಡೋದು, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಕಟ್ಕೊಳ್ಳೋಣ ಅಂತಿದ್ದೀವಿ, ಆಗ್ತಾಯಿಲ್ಲ. ಬೆಂಗಳೂರೇ ಅಲ್ಲ, ಎಲ್ಲೂ ಅಷ್ಟೇ, ಒಂದು ಸ್ವಂತ ಮನೆ ಕಟ್ಕೊಳ್ಬೇಕು ಅಂತಿದ್ದೀವಿ, ಆಗ್ತಿಲ್ಲ. ಎಷ್ಟು ಮನೆ ದೇವ್ರು ಮಾಡ್ತೀವಿ, ಎಷ್ಟು ಪೂಜೆ ಪುನಸ್ಕಾರ ಮಾಡ್ತೀವಿ, ಸೋಮವಾರ ಈಶ್ವರನ ದೇವಸ್ಥಾನಕ್ಕೆ, ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ, ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ, ಗುರುವಾರ ರಾಯರ ಮಠಕ್ಕೆ ಹೋಗ್ತೀವಿ ಅನ್ನೋರಿಗೆ ಇಲ್ಲಿ ಒಂದು ಸುಲಭವಾದ ಒಂದು ಮಾರ್ಗ ಇದೆ, ಒಂದು ದಾರಿ ಇದೆ. ಏನು ಅಂತ ಹೇಳ್ತೀನಿ. ನೀವೇನಾದರೂ ನಿಮ್ಮ ದೇವ್ರ ಗೂಡಲ್ಲಿ ಅಥವಾ ನಿಮ್ಮ ಮನೇಲಿ ಈ ಇಷ್ಟು ಫೋಟೋಗಳನ್ನ ಇಟ್ಟಿದ್ದೀರಾ ಅಂತ ಒಂದ್ಸಲ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಯಾವ್ದ್ಯಾವುದು ಅಂತ ನಾನು ಹೇಳೋಕ್ಕೆ ಮುಂಚೆ, ನಿಮಗೇನಾದ್ರು ಚೆನ್ನಾಗಿ ನೀವು ದುಡಿತಿದ್ದೀರಾ, ಬಟ್ ಕೈಯಲ್ಲಿ ಹಣ ನಿಲ್ತಿಲ್ಲ, ಒಂದು ಸೈಟ್ ತೊಗೊಳ್ಬೇಕು ಅಂತಿದ್ದೀವಿ, ಆಗ್ತಾಯಿಲ್ಲ, ತುಂಬ ವರ್ಷದ ಪ್ರಯತ್ನ ಆಗ್ತಿಲ್ಲ, ಮಕ್ಕಳು ಆರೋಗ್ಯದಲ್ಲಿ ಏರುಪೇರು, ಮಕ್ಕಳು ವಿದ್ಯಾಭ್ಯಾಸ ಸರಿಯಾಗಿ ಮಾಡ್ತಿಲ್ಲ, ಮನೇಲಿ ಗಂಡ ಹೆಂಡ್ತಿರು ಇಷ್ಟು ದಿನ ಚೆನ್ನಾಗಿದ್ವಿ, ಇವು ಯಾಕೋ ಹುಷಾರೇ ಇಲ್ಲ, ಗಂಡನಿಗೆ ಆರೋಗ್ಯ ಸರಿಗಿರಲ್ಲ, ಕೆಲಸ ಹೊಟ್ಟೋಗುತ್ತೆ, ಮತ್ತು ಮನೇಲಿ ಯಾವಾಗಲೂ ಗಂಡ ಹೆಂಡ್ತಿರ ಕಲಹ, ಜಗಳ, ಸಣ್ಣ ಸಣ್ಣ ವಿಷಯಕ್ಕೂ ಜಗಳ, ಕಿತ್ತಾಟ, ಮನಸ್ತಾಪಗಳು, ಮನೇಲಿ ಇರ್ಸು ಮುರ್ಸು ಅಂತೀವಿ, ನೆಮ್ಮದಿ ಇಲ್ಲ ಮನೇಲಿ, ಅಥವಾ ಮನೆಗೆ ಯಾಕಪ್ಪ ಹೋಗ್ತೀವಿ ಅನ್ನೋಷ್ಟು ಬೇಜಾರಾಗೋಗುತ್ತೆ ಕೆಲವ್ರಿಗೆ. ಆ ನಿಟ್ಟಿನಲ್ಲಿ ನಾ ಹೇಳ್ದಂಗೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ದೇವ್ರ ಗೂಡಲ್ಲಿ ಇಷ್ಟು ದೇವ್ರುಗಳ ಫೋಟೋ ಇತ್ತು ಅಂದರೆ ಈ ಕ್ಷಣವೇ ಅದನ್ನು ತೆಗೆದುಬಿಟ್ಟು ಯಾವುದಾದ್ರೂ ಹರಿಯೋ ನದೀಲಿ ಅಥವಾ ಹಳ್ಳಿ ಮರದ ಕೆಳಗೆ ಅಥವಾ ದೇವಸ್ಥಾನಕ್ಕೆ ಕೊಟ್ಬಿಡಿ, ಓಕೆನಾ? ಬನ್ನಿ, ಅದು ಯಾವ್ಯಾವ ಫೋಟೋಗಳು ವಿಗ್ರಹಗಳು ನೀವು ಇಡಬಾರ್ಲೇಬಾರ್ದು ಮನೇಲಿ, ಕಡಾಖಂಡಿತ ಅದು ನಾ ಹೇಳ್ತೀನಿ ಬನ್ನಿ. ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದೆ, ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ, 3 ಡಾಟ್ಸ್ ಇರುತ್ತೆ, ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಅದ್ಭುತ ವೀಡಿಯೋ ತಂದಿದ್ದೀನಿ. ಸೊ ಇದ್ರದ್ದು ಪಾರ್ಟ್ 2 ತಂದಿದ್ದೀನಿ ನಾಳೆ. ಸೊ ಫಸ್ಟು ಪಾರ್ಟ್ 1 ನೋಡೋಣ ಬನ್ನಿ. ಫಸ್ಟು ಕಾಲಭೈರೇಶ್ವರ ಸ್ವಾಮಿ ದೇವರು, ಕಾಲಭೈರವ ಅಂತ ಹೇಳ್ತೀವಿ. ಈ ಕಾಲಭೈರವನ ನಾವು ಬರೀ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಮಾಡ್ತೀವಿ, ಅಂಥವ್ರು ಮನೇಲಿ ಫೋಟೋ ಇಟ್ಕೊಳ್ಳೇಬಾರ್ದು. ನಂಬರ್ 1 ಯಾರು? ಕಾಲಭೈರವ ಸ್ವಾಮಿ ದೇವರು. ನೆಕ್ಸ್ಟು ಸೆಕೆಂಡ್, ಇದನ್ನೆಲ್ಲ ಈ ಥರ ದೇವ್ರುಗಳನ್ನೆಲ್ಲ ಬರೀ ನಾವು ದೇವ್ರಿಗೂ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡೋದು, ದೇವ್ರಗೂಡಲ್ಲಿ ಇಡೋಕ್ಕೆ ಬರಲ್ಲ, ಮನೇಲಿ ಫೋಟೋ ಆಗಿ ಇಡೋಕ್ಕೆ ಬರಲ್ಲ. ನೆಕ್ಸ್ಟು ನಂಬರ್ 2 ನಟರಾಜನ ವಿಗ್ರಹ ಅಥವಾ ಇರುತ್ತಲ್ಲ ಡ್ಯಾನ್ಸ್ ಮಾಡೋದು, ಯಾವುದೇ ಕಾರಣಕ್ಕೂ ನಟರಾಜನ ವಿಗ್ರಹನ ಅಥವಾ ಫೋಟೋನ ಮನೇಲಿ ಇಟ್ಕೊಳ್ಬೇಡಿ. ಅದು ಡ್ಯಾನ್ಸ್ ಎಲ್ಲೆಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ನಡೆಸ್ತಾರೋ ಆಡಿಟೋರಿಯಂ ಅಲ್ಲಿ ಇರೋಕ್ಕೆ ಸರಿ, ಮನೇಲಿ ಅದನ್ನು ಇಟ್ಟು ಪೂಜೆ ಮಾಡೋಕ್ಕೆ ಬರೋದೇ ಇಲ್ಲ. ಫಸ್ಟ್ ಒನ್ನು ಕಾಲಭೈರೇಶ್ವರ ಸ್ವಾಮಿ ಫೋಟೋ ಆಗಲಿ ವಿಗ್ರಹ ಆಗಲಿ ಇಡಲೇ ಕೂಡ್ದು ಮನೇಲಿ, ನಂಬರ್ 1. ಎರಡೇನು, ನಟರಾಜ ಸ್ವಾಮಿದು ಫೋಟೋ ಆಗಲಿ ವಿಗ್ರಹ ಆಗಲಿ ಯಾವುದೇ ಕಾರಣಕ್ಕೂ ಫ್ರೆಂಡ್ಸ್ ನಿಮ್ಮ ಹತ್ರ ನಿಮ್ಮ ಮನೇಲಿ ಇತ್ತು ಅಂದರೆ ತೊಗೊಂಡೋಗೋದನ್ನು ವಿಗ್ರಹ ಅದೇ ದೇವಸ್ಥಾನದಲ್ಲಿ ಕೊಡಿ, ಫೋಟೋ ಅದೇ ಏನಾದ್ರು ಕ್ಯಾಲೆಂಡರ್ ಟೈಪ್ ಅಂದರೆ ಅದನ್ನು ತೊಗೊಂಡೋಗಿ ಹರಿಯ ನದಿಗೆ ಕೊಡಿ. ಹರಿಯ ನದಿಲಿ ಹಾಕಬೇಕು, ಅಲ್ಲಿ ಇಲ್ಲಿ ಹಾಕಂಗಿಲ್ಲ ಹೇಳಿದ್ದೀನಿ. ಅದನ್ನು ತುಂಬ ಸೂಕ್ಷ್ಮವಾದ ವಿಷಯ. ನೆಕ್ಸ್ಟು ಥರ್ಡ್ ಒನ್ ಯಾವುದು ಅಂದರೆ ನಮ್ಮ ಚಾಮುಂಡೇಶ್ವರಿ ಅಥವಾ ಯಾವುದಾದ್ರೂ ದೇವಿ ಉಗ್ರ ಸ್ವರೂಪಿ. ಇವಾಗ ಚಾಮುಂಡೇಶ್ವರಿದು ಅಷ್ಟೇ, ತಾಯಿ ನಗ್ನಗ್ತಾ ಕೂತಿರೋ ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ನಿಮಗೆಲ್ಲ ಸಕಲ ಸಂಪತ್ತು, ಆಯಸ್ಸು, ಆರೋಗ್ಯ ಎಲ್ಲ ಸಿಗುತ್ತೆ. ಅದೇ ನೀವು ಉಗ್ರ ಸ್ವರೂಪಿ ಅಂದರೆ ಈ ಇದಿದೆಯಲ್ಲ ತಾಯಿ ಚಾಮುಂಡೇಶ್ವರಿದು ರೌದ್ರ ಅವತಾರಕ್ಕೆ ಬರುತ್ತೆ ನೋಡಿ, ಆ ತ್ರಿಶೂಲ ಇಟ್ಕೊಂಡೇನಾರು ಇದ್ದರೆ ಅದನ್ನು ಮಾತ್ರ ಬಂದ್ಬಿಟ್ಟು ತಾಯಿ ಚಾಮುಂಡೇಶ್ವರಿ ಅಥವಾ ಯಾವುದಾದ್ರೂ ದೇವಿಯಾಗಿರಲಿ, ಓಕೆನಾ? ಬರೀ ಚಾಮುಂಡೇಶ್ವರಿ ಅಂದರೆ ಯಾವುದಾದ್ರೂ ಹೆಣ್ದೇವರು ಶಾಂತ ಸ್ವರೂಪದಲ್ಲಿ ಕೂತಿರೋದು, ನಗ್ನಗ್ತಾ ಹಸನ್ಮುಖಿಯಾಗಿ ಕೂತಿರೋ ಫೋಟೋ ಇಟ್ಕೊಂಡು ಪೂಜೆ ಮಾಡಿ. ವಿಗ್ರಹದ ವಿಷಯಕ್ಕೆ ಬರ್ತೀನಿ ನಾನಿವಾಗ, ಫೋಟೋ ವಿಷಯಕ್ಕೆ ಹೇಳ್ತಾ ಇದ್ದೀನಿ. ಫೋಟೋ ಹಸನ್ಮುಖಿಯಾಗಿರ್ಬೇಕು ತಾಯಿ ಅಂಥ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡಿ. ತಾಯಿಯ ರೌದ್ರ ಅವತಾರ ಅಂದರೆ ಸಿಂಹದ ಮೇಲೆ ಕುತ್ಕೊಂಡು ಬರೋದು, ಆಮೇಲೆ ತಾಯಿ ಇದರಿಂದ ರಕ್ತ ಬರೋದು, ಮತ್ತು ತ್ರಿಶೂಲ ಇಟ್ಕೊಂಡು ಇದು ಮಾಡ್ತಿರೋದು, ಸಂಹಾರ ಮಾಡೋದು ಅಂಥ ಫೋಟೋನೆಲ್ಲ ದಯವಿಟ್ಟು ಮನೇಲಿ ಇಟ್ಕೊಂಬೇಡಿ. ಅಂಥ ಫೋಟೋನ ನೀವು ಮನೇಲಿ ಇಟ್ಕೊಂಡ್ರೆ ಹೇಳಿಲ್ವಾ ಏನೇನಾಗುತ್ತೆ ಪ್ರಾಬ್ಲಮ್ ಅಂತ ಹೇಳಿದ್ದೀನಿ ನಾನು ಮುಂಚೆನೇ. ಮತ್ತು ನಮ್ಮ ಮುಷ್ಟಿ ಅಷ್ಟು ಒಳಗಿನಷ್ಟು, ನಮ್ಮ ಮುಷ್ಟಿ ಒಳಗಿನಷ್ಟು ವಿಗ್ರಹ ಇರಬೇಕು. ಮುಷ್ಟಿಯಿಂದ ಮೇಲೆ ವಿಗ್ರಹ ಇದ್ದರೆ ಇಮ್ಮಿಡಿಯೇಟಾಗಿ ಅದನ್ನು ದೇವಸ್ಥಾನಕ್ಕೆ ಕೊಟ್ಬಿಡಿ. ಎಲ್ಲೂ ಹರಿಯ ನೀರಲ್ಲಿ ಹಾಕಬೇಡಿ ವಿಗ್ರಹಗಳನ್ನ, ಅದು ದೇವಸ್ಥಾನಕ್ಕೆ ಕೊಟ್ಬಿಡಿ, ಪೂಜೆ ಮಾಡೋಕ್ಕೆ ಕೊಟ್ಬಿಡಿ. ನಾನು ನಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ, ಆಮೇಲೆ ಹೇಳ್ತೀನಿ ನಾನು ಕೊನೆಯಲ್ಲಿ ಏನು ಅಂತ. ಸೊ ಅದನ್ನು ಕೊಟ್ಬಿಡಿ, ಮುಷ್ಟಿಯಿಂದ ಒಳಗಿರಬೇಕು ವಿಗ್ರಹಗಳು, ಮತ್ತೆ ಹೇಳ್ತಿದ್ದೀನಿ. ಮತ್ತು ಯಾಕೆ ನಾನು ಮುಷ್ಟಿಯಿಂದ ಮೇಲ್ಪಟ್ಟಿದ್ದ ವಿಗ್ರಹಗಳು ಇಟ್ಕೊಳ್ಬಾರ್ದು ಅಂದರೆ ಅದಕ್ಕೂ ಹೇಳ್ತೀನಿ ರೀಸನ್ನು, ನೆಕ್ಸ್ಟ್ ಅದನ್ನು ಹೇಳ್ತಾ ಬರ್ತೀನಿ ನೋಡಿ. ಮುಷ್ಟಿ ಮೇಲೆ ಇತ್ತು ಅಂದರೆ ನೀವು ದಿನ ಅದಕ್ಕೆ ನೈವೇದ್ಯ, ಮೂರೊತ್ತು ನೈವೇದ್ಯ ಆಗಬೇಕು, ಪಂಚಾಮೃತ ಅಭಿಷೇಕ ಆಗಬೇಕು, ಅದಕ್ಕೆ ದೇವಸ್ಥಾನದಲ್ಲಿ ಏನೇನು ಮಾಡ್ತಾರೋ ಮಡಿ ಮೇಲ್ಗೆ ಎಲ್ಲ ಆಗಬೇಕು. ಇವಾಗ ಹೆಣ್ಮಕ್ಳೇ ಪೂಜೆ ಮಾಡೋ ಮನೇಲಿ ಹೆಣ್ಮಕ್ಳು ಮುಟ್ಟಾದರೆ ಏನು ಮಾಡ್ತೀರಾ? ಮೂರೊತ್ತು ಅಭಿಷೇಕ ಆಗಲೇಬೇಕು, ಮೂರೊತ್ತು ಪ್ರಸಾದ ಆಗಲೇಬೇಕು. ಒಂದೊತ್ತು ಅಭಿಷೇಕ ಆದರೂ ಮೂರೊತ್ತು ಪ್ರಸಾದ ಆಗಲೇಬೇಕು. ನಮ್ಮ ಮುಷ್ಟಿಯಿಂದ ಮೇಲ್ಪಟ್ಟ ವಿಗ್ರಹಗಳು ನಿಮ್ಮ ಮನೇಲಿದ್ದರೆ ನಾನು ಹೇಳ್ತಾ ಇರೋದು. ಸೊ ಹುಷಾರಾಗಿ ನಮಗೆ ನಾವು ಹೊರಗಡೆ ಹೋದ ಅಂದರೆ ಹೊರಗಡೆ ಆದಾಗ ಯಾರು ಮಾಡ್ತಾರೆ ಪೂಜೆ? ಗಂಡ್ಮಕ್ಳು ಮಾಡಬೇಕು, ಇಷ್ಟೇ ನಿಯಮದಿಂದ ಮಾಡಬೇಕು ಅವ್ರು ಮಾಡಿದ್ರೆ. ಸೊ ಯಾಕೆ ಆನ್ ಸೇಫರ್ ಸೈಡ್ ಮುಷ್ಟಿಯಿಂದ ಒಳಗಿರೋದು ವಿಗ್ರಹಗಳು ಇಟ್ಕೊಂಡ್ರೆ ಪರವಾಗಿಲ್ಲ, ಮುಷ್ಟಿಯಿಂದ ಮೇಲ್ಭಾಗದ್ದು ಇಟ್ಕೊಂಡ್ರೆ ತುಂಬ ಕಷ್ಟ. ಮತ್ತು ನಂದು ಓನ್ ಎಕ್ಸ್ಪೀರಿಯೆನ್ಸ್ ಏನು ಅಂತಂದರೆ, ಸುಮಾರು 2-3 ವರ್ಷದ ಕೆಳಗೆ ನಾವು ಲಕ್ಷ್ಮೀ ಅಂದರೆ ವರಮಹಾಲಕ್ಷ್ಮಿ ಮಾಡ್ತಿರ್ತೀವಲ್ಲ, ಆವಾಗ ನಮ್ಮ ಕಡೆ ಏನು ಪದ್ಧತಿ ಅಂದರೆ ಕಳಸಕ್ಕೆ ಲಕ್ಷ್ಮಿ ಮುಖವಾಡ ಇಟ್ಬಿಟ್ಟು ಅದಕ್ಕೆ ಸೀರೆ ಉಡಿಸಿ ಅಲಂಕಾರ ಮಾಡೋದು ಮಾಡ್ತಾಯಿದ್ವಿ. ನಾನೇನು ಮಾಡಿದೆ ಅಂದರೆ, ನಾನೇನು ತಪ್ಪು ಮಾಡಿದೆ 2 ವರ್ಷಕ್ಕೆ ಮುಂಚೆ ನಿಮ್ಗೆ ಹೇಳ್ತೀನಿ ನೋಡಿ. ಈ ಯೂಟ್ಯೂಬಲ್ಲೆಲ್ಲ ತುಂಬ ತೋರಿಸ್ತಾಯಿದ್ರು, ಈ ಫ್ಯಾನ್ಸಿಯಾಗಿ ಲಕ್ಷ್ಮಿ ಬರುತ್ತೆ ನೋಡಿ, ಎಲ್ಲ ರೆಡಿಮೇಡು ಕೈ ಕಾಲೆಲ್ಲ.
ಅದನ್ನು ತಂದಿದ್ದೆ 3 ವರ್ಷಕ್ಕೆ ಮುಂಚೆ. ಅಂದರೆ ನಾನು ಯೂಟ್ಯೂಬಿಗೆ ಬರೋಕ್ಕೆ ಮುಂಚೆ ನಾನು ಇದನ್ನು ಹೇಳ್ತಾ ಇರೋದು. ಸೊ ಆವಾಗ ನಾನೇನು ಮಾಡಿದೆ ಅಂದರೆ ಅದನ್ನು ಒಂದು ಕಡೆ ಇಟ್ಟು ನಮ್ಮ ಮನೆ ದೇವ್ರದ್ದು ಏನು ಕಳಸ ಇಡ್ತೀವೋ ಎರಡು ಇಟ್ಬಿಟ್ಟು ಪೂಜೆ ಮಾಡಿದೆ. ನನಗೆ ಆ ವರ್ಷ ಹಬ್ಬ ಹೆಂಗಾಯಿತು ಅಂದರೆ ನಾನು ನೆಕ್ಸ್ಟ್ ಇಯರ್ ಹಬ್ಬನೇ ಮಾಡೋಕ್ಕಾಗಲಿಲ್ಲ. ಆ ರೀತಿ ನಮ್ಮ ಮನೇಲಿ ಒಂದು ಘಟನೆ ಆಯಿತು. ಸೊ ಅದಕ್ಕೋಸ್ಕರನೇ 2 ಲಕ್ಷ್ಮಿ ಇಟ್ಕೊಂಡು ಪೂಜೆ ಮಾಡಬಾರ್ದು, ಎಸ್ಪೆಷಲಿ ವರಮಹಾಲಕ್ಷ್ಮಿಗೆ 2 ಕಳಸ ಇಡಬಾರ್ದು ಅಂತ ಹೇಳ್ತಾರೆ. ಸೊ 2 ಕಳಸ ನನಗೆ ಗೊತ್ತೇ ಇರಲಿಲ್ಲ ಅದು. ಯಾವತ್ತೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ 2 ಕಳಸ ಇಡಬಾರ್ದು. 2 ಕಳಸ ಇಟ್ಟು ನಾನು ಪೂಜೆ ಮಾಡಿದ್ದೆ 2-3 ವರ್ಷಕ್ಕೆ ಮುಂಚೆ. ನಾನೇನು ಅನುಭವಿಸ್ದೆ ಅಂತ ನನಗೆ ಗೊತ್ತು. ಯಾವತ್ತೂ ಅಷ್ಟೇ ಈ ಮಾಡ್ರನ್ ಲಕ್ಷ್ಮಿ ಎಲ್ಲ ಬರುತ್ತೆ ನೋಡಿ, ಡೆಕೋರೇಟ್ ಆಗಿರೋದು, ಅದನ್ನು ಪ್ಲಸ್ ನಮ್ಮನೆ ಮಾಮೂಲಿ ಬೆಳ್ಳಿ ಚೊಂಬಲ್ಲಿ ಲಕ್ಷ್ಮಿ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಯಾವತ್ತೂ ಅಷ್ಟೇ 2 ಕಳಸ ಇಟ್ಟು ಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬಾರ್ದು ಅಂತಾರೆ. ನೆಕ್ಸ್ಟು ಏನು ಅಂದರೆ ಗಣೇಶ. ಯಾವತ್ತೂ ಅಷ್ಟು ಮನೆಯಲ್ಲಿ 3 ಗಣೇಶ ಇರಬಾರ್ದು ಅಂತಾರೆ. 3 ಗಣೇಶ ವಿಗ್ರಹ ಇಟ್ಕೊಳ್ಬಾರ್ದು, ಒಳ್ಳೇದಲ್ಲ. ನಾವು ಎಲ್ಲಾದರೂ ಇದಕ್ಕೆ ಹೋಗ್ತೀವಿ, ಯಾವ್ದಾದ್ರು ದೇವಸ್ಥಾನಕ್ಕೋ ಮತ್ತೊಂದು ಔಟಿಂಗ್ ಎಲ್ಲ, ನಾವೇನು ಮಾಡ್ತೀವಿ, ಹೋಯ್ತಾ ಒಂದು ಗಣೇಶ ತಗೊಂಬ, ಹೋಯ್ತಾ ಒಂದು. ನಾನು ಯಾವಾಗಲೂ ಹಂಗೆ ಮಾಡ್ತಾಯಿದ್ದೀನಿ ಮುಂಚೆ ಎಲ್ಲ. ನಾನು ತುಂಬ ಕಲಿತೆ ಇದರಲ್ಲೆಲ್ಲ. ಸೊ ಆ ಥರ ಮಾಡಬೇಡಿ. ಈ ಇದನ್ನೆಲ್ಲ ಕೃಷ್ಣಂದು ದೊಡ್ಡ ದೊಡ್ಡ ವಿಗ್ರಹ ಇಟ್ಕೊಳ್ತೀವಲ್ಲ, ಅದೆಲ್ಲ ದಯವಿಟ್ಟು ಇಟ್ಕೊಳಕ್ಕೆ ಹೋಗ್ಬೇಡಿ. ಸ್ಟ್ಯಾಚು ಥರ ಇಡ್ತಾರೆ, ಆಮೇಲೆ ಕಾರ್ನರ್ ಟೇಬಲಲ್ಲಿ ಡೆಕೋರೇಟ್ ಮಾಡ್ತಾರೆ ಕೃಷ್ಣಂದು ಕೊಳಲು ಇಷ್ಟಿಷ್ಟು ದೊಡ್ಡದು. ಚಿಕ್ಕ ವಿಗ್ರಹ ಇಟ್ಕೊಳ್ಳಿ, ಮುಷ್ಟಿಯಷ್ಟು ಕೆಳಗಡೆ ಅಂದರೆ ಚಿಕ್ಕದಷ್ಟು ವಿಗ್ರಹ, ಚಿಕ್ಕದಾಗಿರೋ ವಿಗ್ರಹ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಮತ್ತು ಮನೇಲೆಲ್ಲ ಈ ಆರ್ಮಿದು ಮತ್ತು ಈ ಏನಂತೀವಿ ಈ ಬಾಣ ಎಲ್ಲ ಇಟ್ಕೊಂಡು ಇರೋ ವಿಗ್ರಹಗಳೆಲ್ಲ ಇಟ್ಕೊಂಡಿರ್ತೀವಿ. ಸೊ ಅಂಥದ್ದೆಲ್ಲ ದಯವಿಟ್ಟು ಮನೇಲಿ ಅಷ್ಟು ದೊಡ್ಡ ದೊಡ್ಡ ವಿಗ್ರಹ ಇಟ್ಕೊಳಕ್ಕೆ ಹೋಗ್ಬೇಡಿ. ಕೃಷ್ಣಂದು ಅಷ್ಟೇ, ಈಗ ಡೆಕೋರೇಷನ್ ಆಗಿ ಕಾರ್ನರ್ ಸ್ಟ್ಯಾಂಡಲ್ಲಿ ಇಟ್ಕೊಳ್ತಾರೆ ನೋಡಿ, ಕೃಷ್ಣನ ಕೊಳಲು ಊದೋದು, ರಾಧೆ ಜೊತೆ ರುಕ್ಮಿಣಿ ಜೊತೆ ಆ ಥರದ್ದೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲ ಯಾವ್ಯಾವ ವಿಗ್ರಹ ಇಡಬೇಕೋ ಅವೆಲ್ಲ ಪುಟ್ಟ ಪುಟ್ಟಕ್ಕಿಡಿ, ಅವೆಲ್ಲ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಬಂದರೆ ಈ ಗಣೇಶನ ವಿಷಯ ಬಂದಲ್ಲ, ಎಲ್ಲೋದ್ರೂ ಗಣೇಶ ತಂದಿಡ್ತೀವಿ ಅಂತ. ನಮ್ಮ ಮನೇಲಿ ಸುಮಾರಷ್ಟು ಗಣೇಶ ಆಗೋಗಿತ್ತು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನಮ್ಮ ಐನವ್ರು ಹೇಳಿದಾಗಲೇ ನನಗೂ ಗೊತ್ತಾಯಿತು, ಹೌದು ಮನೇಲಿ 3 ಗಣೇಶ ಇಡಬಾರ್ದು ಯಾವಾಗಲೂ ಅಷ್ಟು, 1 ಅಥವಾ 2, 3 ಗಣೇಶ ಇಡಲೇಬಾರ್ದು ಅಂತ ಹೇಳ್ತಾರೆ. ಸೊ ನಾವೇನು ಅಂದ್ಕೊಳ್ತೀವಿ, ಅಯ್ಯೋ ಗಣೇಶ ಇಟ್ಟರೆ ಏನಾಗುತ್ತಂತ. ನನ್ನ ಹತ್ರ ಸುಮಾರು 2-3 ಗಣೇಶ ನಾನು ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ. ಇದು ಹೇಳಿದ್ನಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಡಿಸೈನ್ ಥರದ್ದು ಲಕ್ಷ್ಮಿ ಎಲ್ಲ ಬರುತ್ತಲ್ಲ, ರೆಡಿಮೇಡ್ ಲಕ್ಷ್ಮಿನ, ಆ ಲಕ್ಷ್ಮಿನ ನಾನು ತೊಗೊಂಡೋಗಿಲ್ಲಿ ನಮ್ಮ ಮನೆ ಹತ್ರ ನಾಗವಳ್ಳಿ ಅಮ್ಮ ಇದೆ, ನಾಗವಳ್ಳಿ ಅಮ್ಮನಿಗೆ ದಾನ ಮಾಡಿ ಕೊಟ್ಬಿಟ್ಟೆ ನಾನು ಅದನ್ನು. ದಾನವಾಗಿ ಕೊಟ್ಬಿಟ್ಟೆ. ಅದು ನಾನು ಅಲ್ಲಿ ಐನವ್ರನ್ನ ಕೇಳಿದೆ ಏನು ಮಾಡೋದು ಇದನ್ನು ಅಂತ. ಅವ್ರು ಹೇಳಿದ್ರು, ಆ ಲಕ್ಷ್ಮೀ ವಿಗ್ರಹನ ನೀವೇನು ಕೊಡಬೇಕು ಅಂತಿದ್ರು, ಅದೇ ಈಗ ಡಿಸೈನ್ಸ್ ಎಲ್ಲ ಬರುತ್ತಲ್ಲ, ಆ ಲಕ್ಷ್ಮೀ ವಿಗ್ರಹ ಕೊಡೋಕ್ಕೆ ಮುಂಚೆ ಅಮ್ಮನಿಗೆ ಮಡ್ಲಕ್ಕಿ ತುಂಬಿಸ್ಕೊಡಿ, ಒಂದು ಸೀರೆ, ಬ್ಲೌಸ್ ಪೀಸು, ಬೆಲ್ಲ, ಹುರ್ಗಡ್ಲೆ, ಹಣ್ಣು, ಎಲೆ ಅಡಿಕೆ, ಹೂವು, ಮತ್ತು ಇದು ಗೌರಿ ಸಾಮಾನು ಅಂತ ಬರುತ್ತೆ, ಒಂದು ದಕ್ಷಿಣೆ ಒಂದು 101 ರೂಪಾಯೋ 11 ರೂಪಾಯೋ ನಿಮ್ಮ ಯಥಾಶಕ್ತಿ ಬಟ್ಟು ಎಲ್ಲ ಇಟ್ಕೊಡಿ ಅಮ್ಮನಿಗೆ. ದೇವಸ್ಥಾನದಲ್ಲಿ ಇವತ್ತು ಅಷ್ಟೇ ನಾನು ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ಅದಕ್ಕೆ ಮುಂಚೆ ಅದನ್ನು ಇದಾಗಿದೆ ಒಂದು 2-3 ವರ್ಷಕ್ಕೆ ಮುಂಚೆ ಅಲ್ವಾ ನನಗಾಗಿದ್ದು, ಅವಾಗಿಂದ ತೆಗೆದಿಟ್ಬಿಟ್ಟಿದ್ದೆ ಅದನ್ನು ನಾನು ಬೀರುಲಿ. ಸೊ ಅವ್ರು ನಾಗವಳ್ಳಿ ದೇವಸ್ಥಾನದಲ್ಲಿ ಐನೂರು ಹೇಳಿದ್ರು, ನಾನು ತಂದು ಕೊಟ್ಬಿಡಿ, ನಾವು ಇಲ್ಲಿ ಪೂಜೆ ಮಾಡ್ಕೊಳ್ತೀವಿ ಅಂತ. ಇವಾಗ ಅದನ್ನು ದೇವ್ರ ಪಕ್ಕದಲ್ಲೇ ಇಟ್ಬಿಟ್ಟು ಪಕ್ಕದಲ್ಲಿ ಒಂದು ಚೇರ್ ಹಾಕಿಟ್ಬಿಟ್ಟು ಅದಕ್ಕೆ ದಿನ ಆ ಅಭಿಷೇಕ ಆಗಲಿ, ಪೂಜೆ ಆಗಲಿ, ಪ್ರಸಾದ ಆಗಲಿ ಮಾಡ್ತಾರೆ. ಸೊ ಈ ಥರ ತಪ್ಪುಗಳು ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದ ಹೇಳಿದ್ನಲ್ಲ, ಮನೇಲಿ ಇದೆಲ್ಲ ಗಡಿಬಿಡಿ ಆಗುತ್ತೆ, ತೊಂದರೆ ಆಗುತ್ತೆ, ಗಲಾಟೆಗಳಾಗುತ್ತೆ, ಗಂಡ ಹೆಂಡತಿರಲ್ಲಿ ಮನಸ್ತಾಪಗಳಾಗುತ್ತೆ, ದುಡ್ಡಿರಲ್ಲ, ಸೈಟ್. ಅಕಸ್ಮಾತ್ ಈ 5 ವಿಗ್ರಹಗಳು ನಾನು ಹೇಳ್ದಂಗೆ ನಟರಾಜಂದಾಗಿರ್ಬೋದು, ಚಾಮುಂಡೇಶ್ವರಿದು ಉಗ್ರ ಸ್ವರೂಪ ಆಗಿರ್ಬೋದು, ಮತ್ತು ಕಾಲಭೈರೇಶ್ವರ ದೇವ್ರದ್ದಾಗಿರ್ಬೋದು, ಕೃಷ್ಣಂದು ದೊಡ್ಡ ದೊಡ್ಡ ವಿಗ್ರಹಗಳಾಗಿರ್ಬೋದು, ಗಣೇಶ 3 ಗಣೇಶ ಇದ್ದಲ್ಲಿ ನೀವು ಗಣೇಶನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಟ್ಬಿಡಿ, ಇಲ್ಲಾಂದರೆ ಹರಿಯೋ ನದಿ ಇರುತ್ತಲ್ಲ ಅದರಲ್ಲಿ ನೀವು ಬಿಟ್ಬಿಡ್ಬೋದು. ಅಂದರೆ ನಿಂತಿರೋ ನೀರಲ್ಲಿ ಬಿಡೋಂಗಿಲ್ಲ ಫ್ರೆಂಡ್ಸ್. ಸೊ ಇವತ್ತಿನ ಮಾಹಿತಿ ನಿಮಗೆಲ್ಲ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ನಾನು ಇನ್ನೊಂದು ಪಾರ್ಟ್ 2 ವೀಡಿಯೋ ತರ್ತೀನಿ, ಅದನ್ನು ಡೆಫಿನೆಟಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ. Thank you for watching.